ಅಂಥ ಶರೀರಗಳನ್ನು ನಿಮಗೆ ಸಿಕ್ಕಿದಾಗ ಅಂಥವರ ಒಂದು ನೇತ್ರವನ್ನು, ಮೂತ್ರಪಿಂಡವನ್ನು, ಈಗ ಹಾರ್ಟು ಸಹ ತಗೋತಾ ಇದ್ದಾರೆ. ಶರೀರ ಯಾವುದೇ ಭಾಗವನ್ನು ತಗೊಂಡು ನಿಮಗೆ ಯಾರಿಗೆ ಅವಶ್ಯಕತೆ ಇದೆಯೋ ಅವರು ಕೂಡ ಏನೂ ತಪ್ಪಿಲ್ಲ. ಆದರೆ ಇದಕ್ಕೆ ವೈದಿಕ ಸಂ ಸಂಸ್ಕಾರದಲ್ಲಿ ಅದಕ್ಕೆ ಅವಕಾಶ ಕೊಟ್ಟಿಲ್ಲ.
ಎಷ್ಟು ಮಟ್ಟಿಗೆ ಹೊರಟ್ಬಿಟ್ಟಿದೆ ಅಂತ ಹೇಳಿದ್ರೆ, ಇವತ್ತು ಯಾಕೆ ನಾವು ದಹನ ಮಾಡಬೇಕು, ನಾವು ಮೆಡಿಕಲ್ ಇದಕ್ಕೆ ಕಾಲೇಜ್ ಕೊಟ್ಬಿಟ್ಟೆ ಏನಾಗ್ತದೆ, ದೇಹನ ಮೂತ್ರಪಿಂಡಗಳ ದಾನ ಮಾಡಿಬಿಡೋಣ, ಆಮೇಲೆ ನೆಕ್ಸ್ಟು ಕಣ್ಣುಗಳನ್ನು ದಾನ ಮಾಡೋಣ, ಈ ರೀತಿ ಸಾಕಷ್ಟೆಲ್ಲ ಇದೆ.
ಹ್ಮ್
ಇದೆಲ್ಲ ಹೇಗೆ ಗುರುಗಳೇ, ಇದಕ್ಕೆಲ್ಲ ನಿಜವಾದ ಅವಕಾಶ ಉಂಟಾ? ಈ ಥರದ್ದು ಇದರಲ್ಲಿ ಹೇಗೆ ಅದನ್ನ ನಿಭಾಯಿಸಬಹುದು, ಹೇಗೆ ಯಾವ್ದು ಸತ್ಯ ಏನು, ಶಾಸ್ತ್ರ ನಮ್ಮ ಶಾಸ್ತ್ರ ಏನು ಹೇಳುತ್ತೆ?
ಅದೇ ಈಗ ಕೆಲವರು ಹೇಳ್ತಾರೆ, ಇವಾಗ ಅಂಧ ಅಂಧ ಮಕ್ಕಳಿರ್ತಾರೆ, ಇಲ್ಲ ಅಂದ್ರು ಯಾರಿರ್ತಾರೆ ಅವ್ರಿಗೆ ಕಣ್ಣು ದಾನ ಮಾಡಬೇಕು ಅಂತ ಹೇಳ್ತಾರೆ. ಸೊ ಆ ಮಾಡಿದಾಗ ಏನಾಗುತ್ತೆ, ಅದೇ ನೀವು ಹೇಳ್ದಾಗೆ ದೇಹ ಸಂಸ್ಕಾರ ಸಿಗಲ್ಲ ಅಂತ ನೀವು ನೀವು ಹೇಳ್ತಾ ಇದ್ದೀರಾ. ಅದೆಷ್ಟರ ಮಟ್ಟಿಗೆ ಅದು ನಿಜ ಇಲ್ಲ ಸುಳ್ಳು ಅನ್ನೋದು ತಿಳಿಸ್ಕೊಡ್ಬೇಕು.
ಧರ್ಮಶಾಸ್ತ್ರಗಳಲ್ಲಿ ಆಗಿನ ಕಾಲಕ್ಕೆ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ.
ಹ್ಮ್
ಆಗಿನ ಕಾಲಕ್ಕೆ ನೇತ್ರದಾನ ಮಾಡೋದು, ಮೂತ್ರಪಿಂಡಗಳನ್ನು ದಾನ ಮಾಡೋದು ಅವೆಲ್ಲ ಆಗಿನ ಕಾಲಕ್ಕೆ ಇರಲಿಲ್ಲ.
ಹ್ಮ್
ಆದರೆ ಒಂದು ಶರೀರವನ್ನು ಭಿನ್ನ ಮಾಡೋ ಹಾಗಿಲ್ಲ. ನಿಮಗೊಂದು ವೇಳೆ ನೇತ್ರದಾನ ಅವಶ್ಯಕತೆ ಇದ್ದರೆ ಇವತ್ತಿಗೂ ಸಹ ಎಷ್ಟೋ ಅನಾಥ ಶರೀರಗಳಿದೆ. ಶರೀರಕ್ಕೆ ಸಂಸ್ಕಾರಗಳೇ ಮಾಡದೆ ಹಾಗೆ ಬಿಟ್ಟೋಗಿರೋಂಥ ಅನಾಥ ಶರೀರಗಳು ಬೇಕಾದಷ್ಟಿದೆ. ತಕ್ಷಣ ಹೋಗ್ತಾನೆ, ಯಾರೂ ಕೇಳೋರಿರಲ್ಲ. ಆಕ್ಸಿಡೆಂಟಲ್ಲಿ ಹೋಗ್ತಾರೆ, ಕೇಳೋರಿಲ್ಲ. ಆಕ್ಸಿಡೆಂಟಲ್ಲಿ ಅವನು ಈಜೊಡೆದು ಹೋಗ್ತಾನೆ, ಇಲ್ಲ ಯಾವುದೋ ವಾಹನಕ್ಕೆ ಸಿಕ್ಕಿ ಬಲಿಯಾಗ್ತಾನೆ. ಅಂಥ ಬಲಿಯಾದಾಗ ಅಂಥ ಶರೀರಗಳಿಗೆ ಸಂಸ್ಕಾರ ಮಾಡೋರು ತುಂಬ ಕಡಿಮೆ. ಅಂಥ ಶರೀರಗಳನ್ನು ನಿಮಗೆ ಸಿಕ್ಕಿದಾಗ ಅಂಥವರ ಒಂದು ನೇತ್ರವನ್ನು, ಮೂತ್ರಪಿಂಡವನ್ನು, ಈಗ ಹಾರ್ಟು ಸಹ ತಗೋತಾ ಇದ್ದಾರೆ. ಶರೀರ ಯಾವುದೇ ಭಾಗವನ್ನು ತಗೊಂಡು ನಿಮಗೆ ಯಾರಿಗೆ ಅವಶ್ಯಕತೆ ಇದೆ ಅವರು ಕೂಡ ಏನೂ ತಪ್ಪಿಲ್ಲ. ಆದರೆ ಇದಕ್ಕೆ ವೈದಿಕ ಸಂ ಸಂಸ್ಕಾರದಲ್ಲಿ ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ನಿಮಗೆ ಬೇಕೇ ಬೇಕಾ ತಗೊಳ್ಳಿ. ಅನಾಥ ಶವಗಳು ಎಷ್ಟಿದೆ. ಈಗ ನಮ್ಮ ಧರ್ಮದಲ್ಲಿ ನಾವು ಶರೀರವನ್ನು ದಹನ ಮಾಡ್ತೀವಿ. ಈ ಪಾರ್ಸಿ ಧರ್ಮದಲ್ಲಿ ಶರೀರವನ್ನು ಬೆಟ್ಟದಿಂದ ಕೆಳಗಡೆ ಬಿಸಾಕ್ಬಿಡ್ತಾರೆ, ಪಕ್ಷಿಗಳು ತಿನ್ಕೊಂಡು ಹೋಗಲಿ ಅಂತ.
ಹೌದು.
ಅಂಥವ್ರು ಕೊಡ್ಬೋದಲ್ಲ, ಕಣ್ಣನ್ನು, ಕಿಡ್ನಿನ, ಹಾರ್ಟ್ನ ಎಲ್ಲ ದಾನ ಮಾಡ್ಬೋದಲ್ಲ. ಆದರೆ ನಾವು ಅವ್ರಿಗೆ ಹೇಳೋ ಹಾಗಿಲ್ಲ, ಅದು ಅವ್ರ ಧರ್ಮಕ್ಕೆ ಸಂಬಂಧಪಟ್ಟಿದ್ದ ವಿಚಾರ. ಅದೇ ರೀತಿ ಅನಾಥ ಶವಗಳು ಎಷ್ಟೋ ಬರ್ತಾ ಇದೆ, ಎಷ್ಟೋ ಜನ ಆಕ್ಸಿಡೆಂಟಲ್ಲಿ ಪ್ರಾಣ ಕಳ್ಕೋತಾ ಇದ್ದಾರೆ. ಅಂಥವರ ಕಣ್ಣುಗಳನ್ನು ತಗೊಳ್ಳಿ, ಅಂಥವರ ಕಿಡ್ನಿಯನ್ನು ತಗೊಳ್ಳಿ, ಅಂಥವರ ಅಂಗಾಂಗಗಳನ್ನು ತಗೊಂಡು ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಅದನ್ನು ಮಾಡಿ. ನಮ್ಮ ವೈದಿಕ ಧರ್ಮದಲ್ಲಿ ಶರೀರವನ್ನು ಭಿನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಅದ್ರ ಬಗ್ಗೆ ನಾನು ಓದಿರೋ ಗ್ರಂಥಗಳಲ್ಲಿ ಎಲ್ಲೂ ಪ್ರಸ್ತಾಪ ಇಲ್ಲ.
ಆಮೇಲೆ ನಂಬಿಕೆ ಅನ್ನೋದು ನಮಗೆ ಬಿಟ್ಟ ವಿಚಾರ, ವೈಯಕ್ತಿಕ ವಿಚಾರ.
ವೈಯಕ್ತಿಕ ವಿಚಾರ ಖಂಡಿತ.
ಹ್ಮ್
ಶಾಸ್ತ್ರ ಏನು ಹೇಳುತ್ತೋ ಅದೇ ಪ್ರಮಾಣ. ನಮ್ಮ ಧರ್ಮಸಿಂಧು ಹೇಳೋದು. ಧರ್ಮಸಿಂಧು ಒಂದೇ ಅಲ್ಲ, ಧರ್ಮಸಿಂಧು ಇದೆ, ನಿರ್ಣಯ ಸಿಂಧು ಅಂತ ಒಂದಿದೆ, ಪರಾಶರ ಸ್ಮೃತಿ ಅಂತಿದೆ. ಎಲ್ಲ ಧರ್ಮಸಿಂಧುಗಳು ನೀವು ನೋಡಿದಾಗ ಅವ್ರು ಹೇಳ್ತಾರೆ ಶಾಸ್ತ್ರವೇ ಪ್ರಮಾಣ. ಹಿರಿಯರು ಏನು ಅನೂಚಾನವಾಗಿ ನಡೆಸ್ಕೊಂಡು ಬಂದಿದ್ದಾರೆ ಅದನ್ನು ನೀನು ಫಾಲೋ ಮಾಡು, ಶಾಸ್ತ್ರವನ್ನು ಪ್ರಶ್ನೆ ಮಾಡಬೇಡ, ಶಾಸ್ತ್ರವೇ ಪ್ರಮಾಣ ಅಂತ ಹೇಳಿದಾಗ ಯಾರು ಏನೇ ಅನುಮಾನಗಳನ್ನು ಹೇಳಿದ್ರೋ ತಮ್ಮ ಶಾಸ್ತ್ರ ಹೇಳುತ್ತೆ ಅದೇ ಫೈನಲ್.
ಈಗ ದಾನ ಮಾಡಿಬಿಟ್ಟಿರ್ತಾರಲ್ಲ ಅಂಥವ್ರಿಗೆ ಯಾವ ರೀತಿಯಾದ ಒಂದು
ಅಂಥವ್ರು ಹೇಳಿದ ಇಲ್ಲ ಅಂತ ಇದ್ದರೆ ಶರೀರವನ್ನು ದಹನ ಮಾಡಲಿಲ್ಲ ಅಂದರೆ ನೋಡಿ, ಹೋದಾಗ ದಹನಜನಿತ ತಾಪ ಅಶುಚಿ ಪಿಪಾಸ ತೃಷ್ಣ ಕ್ಷುತು. ದಹನವೇ ಆಗಿಲ್ಲ, ತಾಪ ಎಲ್ಲಿ?
ಕರೆಕ್ಟ್,
ಸ್ನಾನ ಮಾಡಿಬಿಟ್ಟಿದ್ದಾನೆ, ಶರೀರವನ್ನು ಆಸ್ಪತ್ರೆಗೆ ಕೊಟ್ಬಿಟ್ಟಿದ್ದಾರೆ.
ಹ್ಮ್
ದಹನ ಆದರೆ ಮಾತ್ರ ತಾಪ, ಅಶುಚಿ, ಪಿಪಾಸ, ತೃಷ್ಣ, ಕ್ಷುತು.
ಹಾಂ ಕರೆಕ್ಟ್, ಖಂಡಿತ.
ದಹನವೇ ಆಗಿಲ್ಲ ಶರೀರಕ್ಕೆ ಸಂಸ್ಕಾರ ಹೇಗೆ ಮಾಡ್ತೀರಾ?
ದಾನ ಇದೆಲ್ಲ ಹೇಗಿರುತ್ತೆ ಮತ್ತೆ
ಬೇರೆ ಯಾವ ದಾರಿನೂ ಇಲ್ಲ, ಅದಕ್ಕೆ ಪಾಲಾಶ ವಿಧಿಯನ್ನೇ ಮಾಡಬೇಕು.
ಆದ್ರೆ ಕೆಲವರು ಕಣ್ಣು
ಅಂದ್ರೆ ಅದೊಂದು ನಿಜವಾಗ್ಲೂ ಶಾಸ್ತ್ರಕ್ಕೆ ಎಷ್ಟು ಕರುಣೆ ಅಂತ ಹೇಳಿದ್ರೆ, ಈ ಥರದ್ದು ದೇಹ ಸಿಗ್ಲಿಲ್ಲ ಅಂತ ಹೇಳಿದ್ರು ಈ ಪಾ ಈ ವಿಧಿಗಳೆಲ್ಲ ಕೊಟ್ಟಿದೆ
ಓ ಈ ತರ ವಿಧಿ ಇದೆ.
ಇವಾಗ ಸಮುದ್ರದಲ್ಲೋ
ಆ್ಯಕ್ಚುಲಿ,
ಹ್ಮ್
ಯಾರೋ ನದಿನಲ್ಲೋ ಶರೀರ ಹೊರಟೋಗುತ್ತೆ, ಸಿಕ್ಕೋದೇ ಇಲ್ಲಪ್ಪ.
ಸಿಗೋದೇ ಇಲ್ಲ.
ಹ್ಮ್
ಅಂಥವ್ರಿಗೆ ಹೇಗೆ ಮಾಡೋದು?
ಪಾಲಾಶ ವಿಧಿ ಹೇಳಿದ್ದಾನೆ ಅದಕ್ಕೂ ಸಹ. ಸಮಿತಿನ ತಂದು ಶರೀರ ನಿರ್ಮಾಣ ಮಾಡೋ, ಸಂಕಲ್ಪ ಮಾಡೋ, ಆ ಶರೀರಕ್ಕೆ ನೀನು ಪ್ರಾಣ ಪ್ರತಿಷ್ಠೆಯನ್ನು ಮಾಡೋ, ಪ್ರಾಯಶ್ಚಿತ್ತಗಳನ್ನು ಮಾಡೋ, ತದನಂತರ ಆ ಅಸ್ಥಿ ಆ ಬೂದಿನೇ ತೊಗೊಂಡೋಗಿ ಮಹಾನದಿಗಳಲ್ಲಿ ನೀನು ಸೇರಿಸೋ ಎಲ್ಲ ಹೇಳಿದ್ದಾನೆ. ಪ್ರತಿಯೊಂದಕ್ಕೂ ಅವಕಾಶಗಳನ್ನು ಕೊಟ್ಟಿದ್ದಾನೆ. ಆದರೆ ಶಾಸ್ತ್ರವನ್ನು ಪ್ರಶ್ನೆ ಮಾಡಬೇಡ.
Beyond common sense.
ಎಲ್ಲದಕ್ಕೂ ಅವಕಾಶ ಇದೆಯಮ್ಮ ಧರ್ಮಶಾಸ್ತ್ರದಲ್ಲಿ.
ಇದೆ. ಹ್ಮ್ ಹ್ಮ್ ಈಗ ಕಣ್ಣು ದಾನ ಮಾಡಿ ದಹನ ಮಾಡ್ತಾರೆ, ಆ ಆವಾಗ ಯಾವ ತರ ಯಾವ ರೀತಿಯಾಗಿ
ಅಲ್ಲ, ಇವಾಗ ಕಣ್ಣು ದಹನ ಮಾಡಿದ ಕೊನೆಯ ಪಕ್ಷ ಅವನ ಶರೀರವಾದ ಪ್ರಾಪ್ತಿಯಾಗಿದೆಯಲ್ಲ. ಶರೀರವೇ ಶರೀರವೇ ಇಲ್ಲದೆ ಇದ್ದರೆ ಯಾವುದೋ ಒಂದು ಪಾರ್ಟ್ ಇಲ್ಲ ಅನ್ಕೋಬೇಕೇ ಹೊರತು ಶರೀರವೇ ಇಲ್ಲದೆ ಇದ್ದರೆ ಅದು ಪಾಲಾಶ ವಿಧಿಗೆ ಬರುತ್ತೆ.
ಥರ? ಹ್ಮ್ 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 ಬಟ್ ಮೇನ್ ಶರೀರ. ಹ್ಮ್ ಹ್ಮ್ ಹ್ಮ್.
ಇಲ್ಲ ಅಂದರೆ ಏನು ಸಿಕ್ಕುತ್ತೋ ಅದರಲ್ಲೇ ಕರ್ಮವನ್ನು ಮಾಡು, ಅಷ್ಟೇ ಅದಕ್ಕೆ ಉತ್ತರ.